ಜನಪದ ಬಾಲಾಜಿ ಎಂದೇ ಖ್ಯಾತರಾದ ಎಸ್ ಬಾಲಾಜಿರವರು ಕನ್ನಡ ಜಾನಪದ ಪರಿಷತ್ತನ್ನು ಅತ್ಯಂತ ಮೌಲಿಕವಾಗಿ ಮತ್ತು ಜನಪರವಾಗಿ ಸ್ಥಾಪಿಸುವ ಮಹತ್ವಾಕಾಂಕ್ಷೆ ಹೊಂದಿದ್ದಾರೆ. ಜನಪದರ ಕನಸುಗಳಿಗೆ ಜೀವ ತುಂಬುವ ಮಹತ್ವಾಕಾಂಕ್ಷೆ ಅವರದು. ಜನಪದ ಮೂಲೆ ಗುಂಪಾದರೆ ಮಾನವ ಜನಾಂಗವೇ ಮೂಕಾದಂತೆ ಎಂಬ ಆಶಯದ ಜನಪದ ಬಾಲಾಜಿರವರು ಎಲ್ಲ ತಾಲೂಕು, ಜಿಲ್ಲೆಗಳಲ್ಲಿ ಕನ್ನಡ ಜಾನಪದ ಪರಿಷತ್ ಘಟಕಗಳನ್ನು ಸ್ಥಾಪಿಸಿ ಕನ್ನಡ ಜಾನಪದವನ್ನು ಜನರತ್ತ ಕೊಂಡೊಯ್ಯುತ್ತಿದ್ದಾರೆ.
ವಿಶೇಷ ಪ್ರದರ್ಶನ.
ನಮದು. ಜಾನಪದ ಮೂಲೆ ಗುಂಪಾದರೆ ಮಾನವ ಜನಾಂಗ ಮೂಕಾದಂತೆ. ಪದ ಹಾಡದೆ ಕಲ್ಲ ಬೀಸಿದರೆ ತಿರುಗುತ್ತಿರಲಿಲ್ಲ ಕಲ್ಲು. ಸುಮಾರು 257 ನೃತ್ಯ ಕಲೆಗಳು, 55 ಪದಗಳು, 5 ಮಹಾಕಾವ್ಯಗಳು, 78 ಖಂಡಕಾವ್ಯಗಳು ಕರ್ನಾಟಕದಲ್ಲಿ ಈಗಾಗಲೇ ಜಿ ಶಂಪ ಅವರ ಕಾಲದಲ್ಲಿ ದಾಖಲಾಗಿತ್ತು. ಮಕ್ಕಳೇ, ಜಾನಪದ ಅವಿನಾಶಿ. ಜಾನಪದಕ್ಕೆ ಜಾತಿ ಇಲ್ಲ, ಧರ್ಮ ಇಲ್ಲ, ಚೌಕಟ್ಟಿಲ್ಲ, ವಿಧಿಮತಿ ಇಲ್ಲ. ಜಾನಪದ ಈಗಲೇ ಇರಬೇಕು ಅಂತ ಇಲ್ಲ. ಮತ್ತೆ ಜನಪದ ಅಂದ ತಕ್ಷಣ ಎಷ್ಟೋ ಜನ ಹಾಡೋದು ಕುಣಿಯೋದು ಅಷ್ಟೇ ಅನ್ಕೊಂಡ್ಬಿಡ್ತಾರೆ. ಜನಪದ ಅಂದ್ರೆ ಹಾಡೋದು ಕುಣಿಯೋದು ಮಾತ್ರವಲ್ಲ, ಜನಪದ ಒಂದು ಅಲೌಕಿಕ ಸಂವಿಧಾನ. Folklore is an unwritten constitution ಅಂತ ಹೇಳ್ತಾರೆ. 1846ರಲ್ಲಿ ಗ್ರೀಕ್ ದೇಶದಲ್ಲಿ ಫೋಕ್ ಮತ್ತೆ ಫೋಕ್ಲೋರ್ ಅನ್ನೋ ಪದ ನಮ್ಗೆ ಕೊಟ್ರೆ, ನಮ್ಮಲ್ಲಿ ಹಾಮನಾಯಕರು ಅದನ್ನ ಜನಪದ ಮತ್ತು ಜಾನಪದ ಅಂತಂದ್ರು. ಇವತ್ತು ಕೃಷಿ ಸಂಸ್ಕೃತಿಯಿಂದ ಜಾನಪದ ಉಗಮ ಆದ್ರೆ ಹೆಣ್ಣು ಮಕ್ಕಳನ್ನ ಉಳಿಸಿದಂತ ಕೀರ್ತಿ ಹೆಣ್ಣು ಮಕ್ಕಳಿಗೆ, ಅವ್ರಿಗೊಂದು ಚಪ್ಪಾಳೆ ಇರಲಿ. ಜಾನಪದವನ್ನು ಪಾಶ್ಚಾತ್ಯ ಸಂಸ್ಕೃತಿಗಳು ಬಂದ ತಕ್ಷಣ ಎಲ್ಲೋ ಒಂದ್ ಕಡೆ ಜಾನಪದ ಧೂಳಿಪಟ ಆಗ್ಬಿಡುತ್ತೆ, ಹೊಟ್ಟೋಗುತ್ತೆ ಅಂದ್ರೆ ಏನೂ ಆಗಲ್ಲ. ಜಾನಪದ ಯಾವ ಕಾರಣಕ್ಕೂ ಸಾಯೋದಕ್ಕೆ ಸಾಧ್ಯವೇ ಇಲ್ಲ, ಅದು ಇಚ್ಛಿಸಲ್ಲ ಸಾಯೋದಕ್ಕೆ. ಜಾನಪದ ತನ್ನದೇ ಆದಂತ ಶಕ್ತಿ ಇದೆ, ಮತ್ತು ಪರಿವರ್ತನೆಗೊಳ್ತಾ ಗೊಳ್ತಾ ಕಾಲಕ್ರಮೇಣ ಬರ್ತಾ ಇರ್ತದೆ. ಒಟ್ಟಾರೆ ಕನ್ನಡ ಜಾನಪದ ಪರಿಷತ್ ಈಗಾಗಲೇ ರಾಜ್ಯದಲ್ಲಿ ಸರ್ಕಾರದ ಅನುದಾನ ಇಲ್ಲದೆ ಸುಮಾರು 12,300ಕ್ಕಿಂತ ಹೆಚ್ಚಿನ ಕಾರ್ಯಕ್ರಮಗಳನ್ನು ರಾಜ್ಯದಲ್ಲಿ ನಮ್ಮ ಗ್ರಾಮ ಘಟಕದ ಅಧ್ಯಕ್ಷರುಗಳು, ತಾಲೂಕು ಘಟಕದ ಅಧ್ಯಕ್ಷರು, ಹೋಬಳಿ ಮಟ್ಟದ ಅಧ್ಯಕ್ಷರು, ಜಿಲ್ಲಾ ಅಧ್ಯಕ್ಷರುಗಳ ಮೂಲಕ ಮಾಡಿಕೊಂಡು ಬಂದು ಈಗ ಬೆಂಗಳೂರು ನಗರದ ಎಲ್ಲ 28 ವಿಧಾನಸಭಾ ಕ್ಷೇತ್ರಗಳನ್ನು ಘಟಕ ಮಾಡೋದ್ರ ಮೂಲಕ ಮತ್ತು ವಾರ್ಡ್ ಘಟಕಗಳು ವಿಸ್ತರಿಸಿ ಜಾನಪದ ಮನೆ ಮನೆಗೂ ಕೊಂಡೊಯ್ಯುವಂತ ಒಂದು ಕೆಲಸ ಮಾಡ್ತಾ ಇದ್ದೀವಿ. ಅತಿ ಹೆಚ್ಚು ವಿದ್ಯಾರ್ಥಿಗಳು, ಯುವ ಜನರನ್ನು ಮುಟ್ಟೋದಕ್ಕೋಸ್ಕರ ಸರ್ಕಾರದ ವತಿಯಿಂದ ವಿಕಾಸಕ್ಕಾಗಿ ಜಾನಪದ ಎಂಬ ವಿಶೇಷ ಕಾರ್ಯಕ್ರಮದಡಿಯಲ್ಲಿ ಸಾರ್ವಜನಿಕ ಶಿಕ್ಷಣ ಇಲಾಖೆ, ಪದವಿ ಪೂರ್ವ ಶಿಕ್ಷಣ ಇಲಾಖೆ, ಕಾಲೇಜು ಶಿಕ್ಷಣ ಇಲಾಖೆ ಹಾಗೂ ತಾಂತ್ರಿಕ ಶಿಕ್ಷಣ ಇಲಾಖೆ ಮೂಲಕ ಒಂದು ಸುತ್ತೋಲೆ ಸಹ ಹೊರಡಿಸಿದ್ದೀವಿ. ಕನ್ನಡ ಜಾನಪದ ಪರಿಷತ್ತಿನ ವಿಕಾಸಕ್ಕಾಗಿ ಜಾನಪದ ಕಾರ್ಯಕ್ರಮದಲ್ಲಿ ಜನಪದ ಆಟ, ಜನಪದ ಊಟ, ಜನಪದ ಆಹಾರ ಪದ್ಧತಿಗಳ ಬಗ್ಗೆ, ಜನಪದದ ಪರಂಪರೆಯ ಬಗ್ಗೆ, ಜನಪದದ ಆಚರಣೆಗಳ ಬಗ್ಗೆ, ಜನಪದದ ಒಗಟು ಬಗ್ಗೆ, ಗಾದೆ ಬಗ್ಗೆ ಹಾಗೂ ಜನಪದ ಒಗಟುಗಳ ಬಗ್ಗೆ ಕಾರ್ಯಕ್ರಮಗಳು ಮಾಡೋದಕ್ಕೆ ಇವತ್ತು ಅಸೆಂಟ್ ಕಾಲೇಜಿನಲ್ಲಿ ಬೆಂಗಳೂರಿನ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಘಟಕವನ್ನು ಬಹಳ ಸಂತೋಷದಿಂದ ಉದ್ಘಾಟನೆ ಮಾಡಿದ್ದೀನಿ. ಸನ್ಮಾನ್ಯ ಶಾಸಕರು ಇನ್ನೇನು ಬರಲಿದ್ದಾರೆ. ಸನ್ಮಾನ್ಯ ಜಯದೇವ್ ಅವರು ಬಹಳಷ್ಟು ಇದರ ಬಗ್ಗೆ ಮುತುವರ್ಜಿ ವಹಿಸಿ ಕಾರ್ಯಕ್ರಮವನ್ನು ಮಾಡಿ ಅವರ ಅಧ್ಯಕ್ಷತೆಯಲ್ಲಿ 13 ಜನ ಪದಾಧಿಕಾರಿಗಳು ಪದಗ್ರಹಣ ಮಾಡಲಿದ್ದಾರೆ. ನಮ್ಮ ಕ್ರಿಯಾಶೀಲ ಜಿಲ್ಲಾಧ್ಯಕ್ಷರಾದ ರಿಯಾಜ್ ಪಾಷಾ ಅವರು ವೇದಿಕೆ ಇದ್ದಾರೆ. ಅಂತಾರಾಷ್ಟ್ರೀಯ ಮಟ್ಟದ ಜನಪದ ಕಲಾವಿದರು, ಹಿರಿಯರು ಆದಂತಹ ಜೋಗಿಲ ಸಿದ್ದರಾಜು ಅವರು ಹಾಗೂ ಕುಣಿಗಲ್ ರಾಮಚಂದ್ರ ಅವರು ನಮ್ಮ ಜೊತೆಗಿದ್ದಾರೆ. ವೇದಿಕೆಯಲ್ಲಿ ಖ್ಯಾತ ಚಲನಚಿತ್ರ ನಟರು ಆದಂತಹ ಶ್ರೀಮತಿ ಅಭಿನಯ ಅವರು ಇವತ್ತು ಅಭಿನಯಿಸಿದ್ರು, ನೋಡಿರ್ಬೇಕು. ಹೇಗಿತ್ತು ಅವ್ರ ಅಭಿನಯ? ಅವ್ರ ಡ್ಯಾನ್ಸ್ ಹೇಗಿತ್ತು?
ಅವ್ರ ಹೆಸರೇ ಅಭಿನಯ, ಅದರಿಂದ ಅವ್ರು ಅಭಿನಯಿಸ್ತಾನೆ ಇರ್ತಾರೆ, ಅವ್ರು ನಿಲ್ಸೋದಿಲ್ಲ ಅಭಿನಯ, ಜೀವನ ಪೂರ್ತಿ ಅಭಿನಯಿಸ್ತಾ ಇರ್ತಾರೆ ಅಂತ ಹೇಳ್ತಾ ಈ ವೇದಿಕೆಯಲ್ಲಿ ನಾನು ಒಂದು ಮಾತು ನಿಮ್ಮ ಮಕ್ಕಳೇ ಹೇಳ್ತೀನಿ, ನೀವು ಜನಪದನ ಒಂದು ಹೆಜ್ಜೆ ಆದ್ರೂ ಕಲಿಬೇಕು ಅಥವಾ ಒಂದು ಪದ ಆದ್ರೂ ಆಡ್ಬೇಕು, ಇಲ್ದ್ರೆ ನಮ್ಮ ಸಂಸ್ಕೃತಿಗೆ ನೀವು ಅಪಕಾರ ಮಾಡ್ದಂಗೆ ಆಗ್ಬಿಡುತ್ತೆ. ಆದ್ರಿಂದ ನಮ್ಮಲ್ಲಿರ್ತಕ್ಕಂಥ ಒಂದು ಇವತ್ತು ಆಡಿದ ನಿಮ್ಗೆ ಅಸೆಂಟ್ ಕಾಲೇಜ್ ಅವರು ಬಹಳ ಚೆನ್ನಾಗಿ ನೃತ್ಯ ಮಾಡಿದ್ರು, ನೋಡಿದೆ ನಾಲ್ಕೈದು ನೃತ್ಯ ಚೆನ್ನಾಗಿ ಮಾಡಿದ್ರು, ಚಪ್ಪಾಳೆಯಲ್ಲಿ ಅವರು. ಆಮೇಲೆ ಪ್ರಾಂಶುಪಾಲರು ಅಷ್ಟೇ, ವೆಂಕಟೇಶ್ ಅವರು ನಿಜವಾಗ್ಲೂ ಜಾನಪದಕ್ಕೆ ಸ್ಫೂರ್ತಿ ಮತ್ತೆ ಜಾನಪದಕ್ಕೆ ಇಷ್ಟೊಂದು ಅವಕಾಶ ಕೊಟ್ಟಿದ್ದಾರೆ ಅಂದ್ರೆ ಅವ್ರಿಗೂ ಸಹ ಜಾನಪದದ ಮನಸ್ಸಿದೆ. ಇನ್ನೇನು ಸದ್ಯದಲ್ಲಿ NSS unit ಒಂದು ಉದ್ಘಾಟನೆ ಆಗಲಿದೆ, ಇಲ್ಲಿಗೆ ಯೂನಿಟ್ ಸ್ಯಾಂಕ್ಷನ್ ಆಗಿದೆ ಅಂತ ಈಗ ತಾನೇ ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ಸಹಾಯಕ ನಿರ್ದೇಶಕರು ಹೇಳಿದ್ರು. NSS ಮೂಲಕ ಇನ್ನೊಂದಷ್ಟು ಕೆಲಸಗಳನ್ನ ಈ ಕಾಲೇಜಿನಲ್ಲಿ ಮಾಡಬಹುದು ಅಂತ ಹೇಳ್ತಾ, ಅತಿ ಏನು ಮಾತಾಡದೆ ಒಂದೇ ಒಂದು ವಿಷಯ ಹೇಳ್ತೀನಿ ನೋಡಿ. ಸಾಧ್ಯವಾದಷ್ಟು ನೀವು ತಾಯಂದ್ರಿದ್ದೀರ, ಮಕ್ಕಳಿಗೆ ಜನಪದನ ಉಣಬಡಿಸ್ತಕ್ಕಂಥ ಒಂದು ಕೆಲಸ ಮಾಡಿ. ಆಮೇಲೆ ಯಾರು ಜಾನಪದದಲ್ಲಿ ದೊಡ್ಡವರು ಚಿಕ್ಕವರು ಅನ್ನೋದೇನು ಭೇದ ಭಾವ ಇರೋದಿಲ್ಲ. ಆಮೇಲೆ ಈ ವಿಧಾನಸಭಾ ಕ್ಷೇತ್ರ ಘಟಕದ ಮೂಲಕ ನಾನು ಜಯದೇವ್ ಅವರು ಮುಂದಿನ ದಿನಗಳಲ್ಲಿ 13 ಜನರ ಸಮಿತಿಯವರು ಸೇರಿ ಚಿಕ್ಕಜ್ಜ ಮಹಾದೇವರಿದ್ದಾರೆ, ಅವರು ಒಂದು ಸಮ್ಮೇಳನ ಮಾಡಬೇಕು, ಇಲ್ಲಿ ಒಂದು ವಿಧಾನಸಭಾ ಕ್ಷೇತ್ರ ಮಟ್ಟದ ಸಮ್ಮೇಳನವನ್ನು ಮಾಡಬೇಕು. ಮಹಾದೇವ್ ಅವರ ನೇತೃತ್ವ ಅದಕ್ಕೆ ಇರುತ್ತದೆ. ಮತ್ತೆ 13 ಜನ ಪದಾಧಿಕಾರಿಗಳು ನಾನು ಶುಭ ಹಾರೈಸ್ತಾ ಮುಂದಿನ ದಿನಗಳಲ್ಲಿ ಕಲಾವಿದರ ಮನೆಗಳಿಗೆ ಭೇಟಿ ನೀಡುವ ಮೂಲಕ ಕಲಾವಿದರನ್ನು ಎಕ್ಕಿ ತೆಗೆದು ಈ ರಾಜ್ಯದ ಮೂಲ ಜನಪದ ಕಲಾವಿದರು ಎಲ್ಲೆಲ್ಲಿದ್ದಾರೆ ಅವರಿಗೆ ನಾವು ಸರ್ಕಾರದ ಮಾಶಾಸನ 5,000 ಆಗ್ಬೇಕಂತ ಏನು ಬೇಡಿಕೆ ಇಟ್ಟಿದ್ವಿ, ಅದಕ್ಕೆ ವಿಧಾನಸಭಾ ಕ್ಷೇತ್ರಗಳು ಬೆಂಬಲ ನೀಡಲಿ. ಅದ್ರ ಜೊತೆಗೆ ಮಕ್ಕಳಿಗೆ ವಿಶೇಷವಾಗಿ ನಾವು ಈ ಜನಪದ ಉಳಿಸ್ಬೇಕಾದ್ರೆ ಎರಡೇ ಕೆಲಸ ಮಾಡಬೇಕು, ಒಂದು ತರಬೇತಿ, ಇನ್ನೊಂದು ದಾಖಲೀಕರಣ. ಅವೆರಡು ಕೆಲಸ ಕನ್ನಡ ಜಾನಪದ ಪರಿಷತ್ ಮಾಡ್ತಾ ಬರ್ತಾ ಇದೆ. ಈಗಾಗಲೇ ಹೆಣ್ಣು ಮಕ್ಕಳಿಗೆ ವಿಶೇಷವಾಗಿ ನಾವು ಜಡೆ ಹೇಗೆ ಎಳಿಬೇಕು ಅಂತ ತರಬೇತಿ ಕೊಟ್ಟು ಒಂದು ಸ್ಪರ್ಧೆಗಳು ಮಾಡ್ತಾ ಇದ್ದೀವಿ. ಯಾಕಂದ್ರೆ ಜಡೆ ಬಿಡೋದೇ ಮರ್ತೋಗ್ಬಿಟ್ಟಿದ್ದಾರೆ ಹೆಣ್ಮಕ್ಳು, ಕುಂಕುಮ ಇಡೋದು ಮರ್ತೋಗ್ಬಿಟ್ಟಿದ್ದಾರೆ. ಅವೆಲ್ಲ ನಮ್ಮ ಜಾನಪದ ಆಚರಣೆಗಳು ಇರಬೇಕು ಅಂತ ಹೇಳಿ ಅದನ್ನ ಮಾಡ್ತಕ್ಕಂಥ ಕೆಲಸಗಳ ಜೊತೆಗೆ ಮೊನ್ನೆ ತಾನೇ ನಾವು ಉಡುಪಿಯಲ್ಲಿ ಒಂದು ವಿಶೇಷವಾದಂತ ಕೃಷ್ಣ ಮಠದ ರಾಜಾಂಗಣದಲ್ಲಿ ಒಂದು ದೊಡ್ಡ ಸಮ್ಮೇಳನ ಸಹ ಮಾಡಿದ್ವಿ. ಪಾಣರ ಆಟ ಮತ್ತೆ ಮೊನ್ನೆ ಕಾಂತಾರ ಚಿತ್ರದಲ್ಲಿ ಹಾಡಿದಂತ ಲೇಲೇಲೆ ಹಾಡು ಹಾಡ್ದಂತವ್ರೆಲ್ಲರನ್ನೂ ಕರೆಸಿ ಅವ್ರಿಗೆಲ್ಲ ಅಭಿನಂದಿಸಿ ದೇವನರ್ತಕರನ್ನೆಲ್ಲ ಅಭಿನಂದಿಸ್ತಕ್ಕಂಥ ಒಂದು ಕೆಲಸ ಕನ್ನಡ ಜಾನಪದ ಪರಿಷತ್ ವತಿಯಿಂದ ಆಡ್ತಾ ಅಂತ ಹೇಳ್ತಾ ಮುಂದಿನ ದಿನಗಳಲ್ಲಿ ಕಾಲೇಜಲ್ಲಿ ಒಂದು ತರಬೇತಿ ಸಹ ಮಾಡೋಣ. ಜೋಗಿಲ ಸಿದ್ದರಾಜ್ ಅವರಿದ್ದಾರೆ, ನಮ್ಮ ರಾಮಚಂದ್ರ ಅವರಿದ್ದಾರೆ, ಇವರೆಲ್ಲರ ಮೂಲಕ ಜಾನಪದ ಮತ್ತಷ್ಟು ಉಳಿಯಲಿ, ಬೆಳೆಯಲಿ, ಬಳಕೆಯಾಗಲಿ. ನಮಸ್ಕಾರ.
ಇವತ್ತು ನಾವು ನೀವೆಲ್ಲರೂ ಇಲ್ಲಿ ಸೇರಲಿಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ಅಧ್ಯಕ್ಷರಾಗಿರ್ತಕ್ಕಂಥ ಬಾಲಾಜಿಯವರ ನೇತೃತ್ವದಲ್ಲಿ ಜಾನಪದ ಒಂದು ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ನೂತನ ಅಧ್ಯಕ್ಷರಾಗಿರ್ತಕ್ಕಂಥ YBH Jayadev ಕಾರ್ಯದರ್ಶಿಯವರ ನೇತೃತ್ವದಲ್ಲಿ ನಮ್ಮ ಪ್ರೀತಿಯ ನಟಿ ಅಭಿನಯ ಅವರ ಒಂದು ನೇತೃತ್ವದಲ್ಲಿ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲರ ಹೆಸರನ್ನ ಹೇಳಿದರೆ ಲಿಸ್ಟ್ ದೊಡ್ಡದಾಗುತ್ತೆ, ಅನ್ಯತಾ ಭಾವಿಸ್ಕೊಂಡು.
ಬೆಳಗಾಗಿ ನಾನೆದ್ದು, ಬೆಳಗಾಗಿ ನಾನೆದ್ದು ಯಾರ್ಯಾರ ನೆನೆಯಲಿ, ಎಳ್ಳು ಜೀರಿಗೆ ಬೆಳೆಯೋಳ, ಎಳ್ಳು ಜೀರಿಗೆ ಬೆಳೆಯೋಳ ಭೂಮಿ ತಾಯ್ನ, ಎದ್ದೊಂದು ಗಳಿಗೆ ನೆನುದೇನ ನೆನುದೇನ. ಇದು ಒಂದು ಜನಪದ ಗೀತೆಯ ತ್ರಿಪದಿ. ಹಾಲುಂಡ ತವರಿಗೆ ಏನೆಂದು ಹಾಡಲಿ, ಹೊಳೆದಂಡೆಲಿರುವ ಕರಕೀಯ, ಹೊಳೆದಂಡೆಲಿರುವ ಕರಕೀಯ ಕುಡಿಯಂಗ, ಹಬ್ಬಾಲಿ ಅವರ ರಸಬಳ್ಳಿ, ಬಾಲಕರಿಲ್ಲದ ಬಾಲಿದ್ಯಾತರ ಜನ್ಮ, ಬಾಡಿಗಿ ಎತ್ತು ದುಡಿದಂಗ, ಬಾಡಿಗಿ ಎತ್ತು ದುಡಿದಂಗ, ಬಾಳೆಲೆಯ ಹಾಸ್ಯುಂಡ್ಯು ಬೀಸಿ ಹೊಗೆದಂಗ. ವಿದ್ಯಾರ್ಥಿಗಳೇ, ಈಗ ನಾನು 3 ತ್ರಿಪದಿಗಳನ್ನು ಹೇಳಿದೆ. ಈ ಥರ ಕೋಟಿ ಕೋಟಿ ಜನಪದ ಗೀತೆಗಳಿದ್ದಾವೆ. ಇವೆಲ್ಲವೂ ಕೂಡ ಜನಪದ ಸಾಹಿತ್ಯದ ಕೊಡುಗೆ. ಜಾನಪದ ಡಿಪಾರ್ಟ್ಮೆಂಟ್ ಬಹಳ ದೊಡ್ಡದಿದೆ, ಬಹಳ ಯಶಸ್ವಿಯಾಗಿ ಕೀರ್ತಿಯನ್ನು ಗಳಿಸಿರ್ತಕ್ಕಂಥ ವಿಭಾಗ. ಜನಪದ ಮತ್ತು ಜಾನಪದ ಎರಡು ಪದ ಚೆನ್ನಾಗಿ ನೆನ್ಪಿಟ್ಕೋಬೇಕು ಎಲ್ಲರೂ ಕೂಡ. ಕೆಲವರು ಜಾನಪದ ಗೀತೆ ಅಂತಾರೆ, ತಪ್ಪು. ಜನಪದ ಗೀತೆ, ಜನಪದ ಗಾದೆ, ಜನಪದ ಕಥೆ, ಜನಪದ ನೃತ್ಯ. ಜಾನಪದ ಅಂದ್ರೆ ಏನು? ಏನ್ ವ್ಯತ್ಯಾಸ? ಜನಪದಕ್ಕೂ ಜಾನಪದಕ್ಕೂ ಏನ್ ವ್ಯತ್ಯಾಸ? ಜನಪದ ಅನ್ನೋದಕ್ಕೆ ಇಂಗ್ಲಿಷ್ನಲ್ಲಿ ಫೋಕ್ ಅಂತಾರೆ. FOLK, folk. Folk ಅಂದ್ರೆ ಜನಪದ. Folk lore, LORE lore, folk lore ಅಂದ್ರೆ ಜಾನಪದ. ಏನ್ ಸರ್ ವ್ಯತ್ಯಾಸ? ನೋಡಿ, ನಾವೆಲ್ಲ ಸೇರಿದೀವಿ ಇಲ್ಲಿ, ನಾವೆಲ್ಲ ಈಗ ಒಂದು ಗುಂಪಿದು, ಇದಕ್ಕೆ ಒಂದು ಜನಪದರ ಗುಂಪು ಅಂತ ಕರೀತಾರೆ. ದಾಸರಹಳ್ಳಿ, ಇಡೀ ದಾಸರಹಳ್ಳಿ ಒಂದು ಜನಪದ, ಇಡೀ ಕರ್ನಾಟಕ ಜಾನಪದ. ಜನಪದ ಸಾಹಿತ್ಯ ಯಾರು ಬರೆದ್ರು, ಯಾವಾಗ ಬರೆದ್ರು, ಎಲ್ಲಿ ಬರೆದ್ರು ಗೊತ್ತಿಲ್ಲ. ಅಜ್ಞಾತ ಕವಿ, ಅಜ್ಞಾತ ಕಾಲದಲ್ಲಿ, ಅಜ್ಞಾತ ಸ್ಥಳದಲ್ಲಿ ಬರೆದಂಥ ಸಾಹಿತ್ಯ, ಹಾಡಿದಂಥ, ಅವ್ರು ಯಾರು ಬರೆದಿಲ್ಲ. ಬಾಯಿಂದ ಬಾಯಿಗೆ, ಅಜ್ಜಿ ಮಗಳಿಗೆ ಹೇಳ್ತಾ ಇದ್ಲು, ಮೊಮ್ಮಗಳು, ಹೀಗೆ ಒಬ್ರು ಬಾಯಿಂದ ಬಾಯಿಗೆ ಹರಿದು ಬಂದ ಸಾಹಿತ್ಯ ಜನಪದ ಸಾಹಿತ್ಯ ಅಂತ ನಾವು ಕರಿತೇವೆ.
ಹಲೋ, ಎಲ್ಲರಿಗೂ ನಮಸ್ಕಾರ. ವೇದಿಕೆ ಮೇಲೆ ಉಪಸ್ಥಿತರಿರುವ ಎಲ್ಲ ಗಣ್ಯ ವ್ಯಕ್ತಿಗಳಿಗೂ ಮತ್ತೆ ಇಲ್ಲಿ ನೆರೆದಿರುವ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ, ಉಪನ್ಯಾಸಕರಿಗೂ, ನಮ್ಮ ಪ್ರಾಂಶುಪಾಲರಾದಂತಹ ವೆಂಕಟೇಶ್ ಅವರಿಗೂ, ನನ್ನನ್ನು ಇಲ್ಲಿಗೆ ಕರೆಸಿ ನಿಮ್ಮೆಲ್ಲರನ್ನೂ ನೋಡೋ ಭಾಗ್ಯನ ಕಲ್ಪಿಸಿಕೊಟ್ಟಿದ್ದಾರೆ ನಮ್ಮ ಜಯದೇವ್ ಅವರು. ಹಾಗೆ ನಮ್ಮ ಕನ್ನಡ ಜಾನಪದ ಪರಿಷತ್ನ ಬಾಲಾಜಿಯವರು. ಇದಕ್ಕೆ ಇನ್ನೊಂದು ಕಾರಣ ಎವರ್ಗ್ರೀನ್ ಕಲ್ಚರಲ್ ಅಕಾಡೆಮಿ ಕೃಷ್ಣ ಅವರ ಕಾರ್ಯಕ್ರಮಕ್ಕೆ ನಾನು ಆಗಾಗ ಹೋಗ್ತಾ ಇದ್ದೆ. ಆಗ ಜಯದೇವ್ ಸರ್ ನನಗೆ ಪರಿಚಯ ಆಗಿದ್ದು, ನಮ್ಮ ಜಾನಪದ ಒಂದು ಕಾರ್ಯಕ್ರಮಕ್ಕೆ ನೀವು ಬರಲೇಬೇಕು ಅಂತ ಕೇಳ್ಕೊಂಡಿದ್ರು. ಇಂಥ ಒಂದು ಸುಸಂದರ್ಭ ಅಂದರೆ ಎಲ್ಲ ಒಳ್ಳೆ ಗಣ್ಯ ವ್ಯಕ್ತಿಗಳಿಗೆ ಅವ್ರ ಜೊತೆ ನಾನು ಒಂದು ಭಾಗವಹಿಸುವ ಒಂದು ಅವಕಾಶನ ಮಾಡಿಕೊಟ್ಟಿದ್ದಾರೆ ಜಯದೇವ್ ಸರ್. ತುಂಬ ತುಂಬ ಧನ್ಯವಾದಗಳು ನಿಮಗೆ. ತುಂಬ ಖುಷಿ ಆಯಿತು. ಜಾನಪದ ಅಂದ್ರೇನೆ ಬಾಲಾಜಿ ಸರ್ ಹೇಳ್ತಾರೆ, ಜಾನಪದ ಅಂದ್ರೆ ಏನು ಮೇಡಮ್? ಜಾನಪದ ಅಂದ್ರೆ ನಾನೇ.
ಹೌದಲ್ಲ? ಜಾನಪದ ನಾಡು. ಯಾಕೆ ಅಂದ್ರೆ ಡೊಳ್ಳು ಕುಣಿತ ಬಂದಿದ ತಕ್ಷಣನೇ ಎಂಥ ಸೆಲೆಬ್ರಿಟಿ ಆದ್ರೂ ಎಂಥ ದೊಡ್ಡ ಮನುಷ್ಯ ಆದ್ರೂ ಬಂದು ಕುಣಿಬೇಕು, ಆ ಥರ ಇರುತ್ತೆ. ನಾನು ನೋಡ್ದೆ ನೋಡ್ದೆ ನೋಡ್ದೆ, ನಮ್ಮಮ್ಮನ ಕಡೆ ನೋಡ್ದೆ, ನಮ್ಮಮ್ಮ ಹೋಗು ಅಂದ್ರು. ಸರಿ ಬಂದೆ. ಆಗಿದ್ದಾಗ್ಲಿಂದ ಡ್ಯಾನ್ಸ್ ಮಾಡ್ಕೊಂಡು, ಅಷ್ಟೊಂದು ಡ್ಯಾನ್ಸ್ ಗೊತ್ತಿಲ್ಲ, ಆದ್ರೂ ಅಷ್ಟು ಚೆನ್ನಾಗಿ ಕುಣ್ದೆ ನಾನು. ತುಂಬಾ ಖುಷಿ ಆಯ್ತು. ನಮ್ಮ ವಿದ್ಯಾರ್ಥಿನಿಯರೆಲ್ಲ ಕುಣಿತಾ ಇದ್ರು. ಆಮೇಲೆ ಹುಡುಗರು ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು ಅಂತ ಫಸ್ಟ್ ಅವರು, ಆಮೇಲೆ ಹುಡುಗರು ಬಂದ್ರು ಅಲ್ವಾ? ಫಸ್ಟೇ ಬರ್ಬೇಕಾಯ್ತು ನೀವು. ನಮ್ಮ ಹುಡುಗಿರ್ ಕುಣಿಯಕ್ಕೆ ಸ್ಟಾರ್ಟ್ ಮಾಡಿದ ತಕ್ಷಣ ಆಮೇಲೆ ಬಂದ್ರಿ ನೀವು. ಆದ್ರೂ ತುಂಬಾ ಚೆನ್ನಾಗಾಯ್ತು, ತುಂಬಾ ನನಗೆ ಸಂತೋಷ ಆಯ್ತು. ಬಾಲಾಜಿ ಸರ್, ನಿಮ್ಮ ಈ ಸೇವೆ ನಿರಂತರವಾಗಿರ್ಲಿ, ಜಾನಪದ ಸೇವೆ ನಿರಂತರವಾಗಿರ್ಲಿ. ನಮ್ಮ ಜಯದೇವ್ ಸರ್ ಒಳ್ಳೆ ಸಿಂಗರು, ನೀವು ಹಾಡಲೇ ಇಲ್ಲ ನೀವು. ನನಗೆ ಡ್ಯಾನ್ಸ್ ಬರುತ್ತೆ ಅಂತೆಲ್ಲ ಸುಮ್ಮನೆ ಹೇಳಿದ್ರು. ಒಂದು ಹಾಡು ಹೇಳಿದೆ ಅಷ್ಟೇ, ನಾನು ಡ್ಯಾನ್ಸ್ ಎಲ್ಲ ಬರಲ್ಲ. ಆ ಹಾಡು ಸೂಜುಗಾರ ಸೂಜಿ ಮಲ್ಲಿಗೆ ಮಾದೇವ ನಿನ್ನ ಮಂಡೆ ಮ್ಯಾಲೆ ತುಂಡು ಮಲ್ಲಿಗೆ, ಸೂಜುಗಾರ ಸೂಜಿ ಮಲ್ಲಿಗೆ ಮಾದೇವ ನಿನ್ನ ಮಂಡೆ ಮ್ಯಾಲೆ ತುಂಡು ಮಲ್ಲಿಗೆ. ಅಷ್ಟೇ ಬರೋದು, ಜಾಸ್ತಿ ಬರಲ್ಲ. ನೋಡ್ಕೊಂಡು ಬೇಕಾದ್ರೆ ಹೇಳ್ತಿದ್ದೆ. ಇವಾಗ ತುಂಬ ಟೈಮ್ ಆಗ್ತಿದೆ, ಎಲ್ಲರಿಗೂ ಹೊಟ್ಟೆ ಹಶ್ವಾಗಿದೆ, ತುಂಬ ಟೈಮ್ ತಗೊಳ್ಳಲ್ಲ. ಬಟ್ ತುಂಬ ಸಂತೋಷ ಆಯಿತು. ನೀವು ಯಾವಾಗಲೇ ನೀವು ಕಾರ್ಯಕ್ರಮ ಮಾಡಿದ್ರು ನನ್ನನ್ನು ಕರೀರಿ ಬಾಲಾಜಿ ಸರ್, ಜಯದೇವ್ ಸರ್, ನಾನು ಖಂಡಿತ ಬರ್ತೀನಿ. ಇಂಥ ಒಂದು ಕಾರ್ಯಕ್ರಮಗಳು ನಮ್ಮ ಕರ್ನಾಟಕದವರಾಗಿ ನಾವು ಬೆಳೆಸ್ಬೇಕು. ನೀವು ಯಾವಾಗ ಕರೆದ್ರು ನಾನು ಬರ್ತೀನಿ. ಆದ್ರೂ ನೀವು ನಂಬ್ತಿರೋ ಇಲ್ವೋ, ಇವತ್ತು ನನಗೆ ಬ್ರಹ್ಮಗಂಟು ಶೂಟಿಂಗ್ ಇದೆ. ನಾನು ಹೇಳಿದ್ದೆ ಅವ್ರಿಗೆ 1 ಗಂಟೆ ಕಳ್ಸಿದ್ರೆ ಬರ್ತೀನಿ ನಾನು ಅಂತ. ಅವ್ರು 1 ಗಂಟೆ ಅಂದ್ರೆ 2 ಗಂಟೆ ಆಗ್ತಿದೆ. ಅವ್ರ ಮ್ಯಾನೇಜರ್ ಫೋನ್ ಮಾಡ್ತಾ ಇದ್ದಾರೆ, ಮೇಡಮ್ ಕಾರ್ ಬಂದಿದೆ, ಕಾರ್ ಬಂದಿದೆ ಅಂತ. ಬರ್ತೀನಿ ಇರ್ರಿ, ಇಲ್ಲಿ ಸ್ವಲ್ಪ ಒಳ್ಳೆ ಕಾರ್ಯಕ್ರಮದಲ್ಲಿ ಇದ್ದೀನಿ ಅಂತ ಹೇಳಿದ್ದೀನಿ. ಮತ್ತೆ ಈಗ ಮುಗಿಸ್ಕೊಂಡು ಹೋಗ್ಬೇಕು. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ನಮ್ಮಂತ ಎಲ್ಲಾ ಕಲಾವಿದರ ಮೇಲೆ ಇರ್ಲಿ.
ಜ್ಞಾನಿಯ ಗುಣ ಬೇರೆ ಮನುಜ, ಅಜ್ಞಾನಿ ಗುಣ ಬೇರೆ. ಜ್ಞಾನಿಯ ಗುಣವೋ ಗಂಧದ ಮರವೋ, ಜ್ಞಾನಿಯ ಗುಣವೋ ಗಂಧದ ಮರವೋ, ಅಜ್ಞಾನಿ ಗುಣವೋ ಚಾಲಿಯ ಮರವೋ, ಅಜ್ಞಾನಿ ಗುಣವೋ ಚಾಲಿಯ ಮರವೋ.
ಎಲ್ಲರಿಗೂ ನಮಸ್ಕಾರ. ಮಾಡಿ ಮಾಡಿ ಕೆಟ್ಟರು ಮನವಿಲ್ಲದೆ, ನೀಡಿ ನೀಡಿ ಕೆಟ್ಟರು ಮನವಿಲ್ಲದೆ, ಮಾಡುವ ನೀಡುವ ನಿಜಗುಣ ಉಳ್ಳರೆ ಕೂಡಿ ತುಂಬ ಕೂಡಲ ಸಂಗಮ ದೇವ.
ಸಿದ್ಧ ಸಂಪ್ರದಾಯದ ಜೊತೆ ಅನುಸಂಧಾನ ಮಾಡಿಕೊಳ್ಳದೆ ಸಾಮಾಜಿಕ ತಲ್ಲಣಗಳಿಗೆ ಮುಖಾಮುಖಿಯಾಗಿ ಸಾಮಾಜಿಕ ಬದಲಾವಣೆಗಳಿಗೆ ಕಾರಣಕರ್ತರಾದಂತಹ ಮತ್ತು ಈ ಸಮಾಜದಲ್ಲಿ ತುಳಿತಕ್ಕೆ ಒಳಗಾದಂಥವರಿಗೆ ಮುಖ್ಯವಾಹಿನಿಗೆ ತಂದಂತಹ ಬಸವಣ್ಣನವರನ್ನು ನೆನೆಸ್ಕೊಳ್ತಾ, ಈಗಾಗಲೇ ಸಮಯ ಆಗಿದೆ. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯ ವ್ಯಕ್ತಿಗಳೇ ಮತ್ತು ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಜನಪದ ಮನಸ್ಸುಗಳೇ, ಇದನ್ನ ಅತ್ಯಂತ ಖುಷಿಯಿಂದ ಈ ಒಂದು ಕಾರ್ಯಕ್ರಮವನ್ನು ನಾವು ಉದ್ಘಾಟನೆ ಮಾಡಿದ್ದೀವಿ. ಸರ್ ಬಹಳ ಚೆನ್ನಾಗಿ ಮಾತಾಡಿದ್ರು ಚಿಕ್ಕ ಹೆಜ್ಜಾಜಿ ಮಹಾದೇವರವರು. ಜನಪದ ಅಂದ್ರೇನು, ಜಾನಪದ ಅಂದ್ರೇನು? ಜಾನಪದ ಅನ್ನುವಂಥದ್ದು ಅಜ್ಞಾತ ಕರ್ತೃತ್ವದಿಂದ ಪ್ರಾರಂಭ ಆಗಿ ಪುನರ್ ಸೃಷ್ಟಿಯನ್ನ ಪಡೆದುಕೊಳ್ತಾ ಸರಳವಾಗಿದ್ದುಕೊಂಡು ಗೇಯತೆಯನ್ನು ಹೊಂದಿದ್ದು ಜನಮಾನಸದಲ್ಲಿ ಉಳ್ಕೊಂಡಿರ್ತಕ್ಕಂಥದ್ದು. ಜನಪದಕ್ಕೆ ಒಂದು ಸುದೀರ್ಘವಾದಂಥ ಪರಂಪರೆ ಇದೆ. ಅದು ಕಾಲಕಾಲಕ್ಕೆ ಸ್ಥಿತ್ಯಂತರಗಳನ್ನು ಪಡೆದುಕೊಳ್ತಾ ಪಲ್ಲಟಗಳನ್ನು ಪಡೆದುಕೊಳ್ತಾ ನಮ್ಮ ಮಧ್ಯಭಾಗದಲ್ಲಿದೆ ಅನ್ನೋದಕ್ಕೆ ಇವತ್ತು ಏನು ನೀವು ಈ ವೇದಿಕೆಯ ಮೇಲೆ ಪ್ರದರ್ಶನವನ್ನ, ಜಾನಪದ ಗೀತೆಗಳನ್ನ, ಜಾನಪದ ನೃತ್ಯವನ್ನ ಮಾಡಿದ್ರಿ, ಅದೇ ಸಾಕ್ಷಿ ಅಂತ ಹೇಳ್ತಾ.
ಜೋಳದ ಸಾಲೆಲ್ಲ ಸರ್ಮಲೆ ಗೆಜ್ಜದ ಗುರುಮಲೆ ಗೆಜ್ಜೆ ಕಾಲಂದಿಗೆ ತಿರುವಲ ಬಂದಿಗೆ ಮೈಕಾರ ನಮ್ಮಣ್ಣ ನೌಲ್ಬೇಟೆ ವಾರಕ್ಕ ಬೆಳದಿಂಗಳೇ ತಿಂಗಳ ಬೆಳಕಿನೊಳಗೆ ನಮ್ಮಣ್ಣ ಹವರೆಯ ಬಿತ್ತಲಾದ.
ಇವತ್ತೇನು ಜಾನಪದ ಕಾರ್ಯಕ್ರಮ ನಮ್ಮ ಕಾಲೇಜಿನಲ್ಲಿ ಹಮ್ಮಿಕೊಂಡಿದ್ದೇವೆ. ನಮ್ಮ ನಾಡು, ನುಡಿ, ಭಾಷೆ, ನೃತ್ಯ, ಕಲೆ ಇವೆಲ್ಲವೂ ಸಹ ಸೇರಿದಾಗ ಮಾತ್ರ ಅದು ಜಾನಪದ ಅಂತಕ್ಕಂಥದ್ದು ನಾವು ಹೆಸರಂತ ಕರಿತೇವೆ. ಹಾಗಾಗಿ ತಾವೆಲ್ಲರೂ ಸಹ ಈ ಒಂದು ಜಾನಪದವನ್ನ ಬೆಳೆಸ್ತಕ್ಕಂಥ ಒಂದು ಕೆಲಸವನ್ನ ಮುಂದಿನ ದಿನಗಳಲ್ಲಿ ಮಾಡ್ತೀರಿ ಅಂತ ಆಶ್ವಾಸಿಸ್ತಾ, ಅದೇ ರೀತಿ ಜಾನಪದ ಸಾಹಿತ್ಯ ಸಮ್ಮೇಳನವನ್ನ ನಮ್ಮ ದಾಸರಳ್ಳಿ ಭಾಗದಲ್ಲಿ ಬಹಳ ವಿಜೃಂಭಣೆಯಿಂದ ಮಾಡ್ತೀನಿ ಅಂತ ಹೇಳಿದ್ರು. ಸೊ ಹಾಗಾಗಿ ಬಾಲಾಜಿ ಸರ್ ಅವರು ಸಹ ಇಲ್ಲಿದ್ದಾರೆ. ಅವ್ರ ಮೂಲಕ ನಾನು ಅವರ ಉಪಸ್ಥಿತಿಯಲ್ಲೇ ನಾನು ಹೇಳ್ತಾ ಇದ್ದೀನಿ. ಸೊ ಮುಂದಿನ ಒಂದು ಜಾನಪದ ಪರಿಷತ್ ಏನು ನೀವು ಮಾಡ್ತೀರಿ ಸಭೆ, ಅದಕ್ಕೆ ಪೂರಕವಾಗಿರ್ತಕ್ಕಂಥ ವ್ಯವಸ್ಥೆನ ನಾವು ಮಾಡಿಕೊಡ್ತೀವಿ ನಮ್ಮ ಕೈಲಿ ಅಂತ ಹೇಳ್ತಾ ನಾನು ಎರಡು ಮಾತನ್ನ ಮುಗಿಸ್ತೇನೆ. ಸೊ.
ಇಷ್ಟಪಡಲ್ಲ. ನಮ್ಮ ಬಾಲಾಜಿ ಸರು, ಏ ನೀನ್ ಬರ್ಬೇಕು ಕಣಯ್ಯ ಬಾರಯ್ಯ ಅಂತ ಕರೆದ್ರು. ಅದಕ್ಕೋಸ್ಕರ ಅವರ ಪ್ರೀತಿಯ ಕೋರಿಕೆಗೆ ಬಂದಿದ್ದೀನಿ. ನೋಡಿ, ನಾವು ಜನಪದರು ಸರ್ ಹೇಳ್ತಾ ಇದ್ರು ಆಗ್ಲೇ, ನಾವ್ಯಾರು ಇಂಡಿವಿಜುವಲ್ ಆಗಿ ಎಲ್ಲೂ ಓದೋರಲ್ಲ, ಒಬ್ಬೊಬ್ಬರೇ ಜನಪದರು ಓದೋರಲ್ಲ. ಒಂದ್ ಜಾತ್ರೆಗೆ ಹೋಗ್ಲಿ ಜನರನ್ನ, ಏ ನೀವು ಬನ್ನಿ ನೀವು ಬನ್ನಿ ಎಲ್ಲರೂ ಮಾತಾಡ್ಕೊಂಡು ಒಂದ್ ಬಂಡಿ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ರು. ಒಂದ್ ಮದ್ವೆಗೆ ಹೋಗ್ಲಿ ಯಾರು ಇಂಡಿವಿಜುವಲ್, ಈಗ ಏನಿಲ್ಲ, ನಾವು ಒಂದ್ ಬರ್ತಡೇ ಪಾರ್ಟಿ ಅಂದ್ರೆ ನಾವೇ ಹೋಗ್ತೀವಿ. ಆದ್ರೆ ಜನಪದರ ಹಂಗಲ್ಲ. ಹಾಗಾಗಿ ಬೆಳಗಾಗಿ ನಾನೆದ್ದು ಯಾರ್ಯಾರ ನೆನೆಯಲ್ಲಿ ಎಳ್ಳು ಜೀರಿಗೆ ಬೆಳೆಯೋಳ ಭೂತಾಯಿನ ಎದ್ದೊಂದು ಗಳಿಗೆ ನೆನೆದೆನು. ನೋಡಿ ಮಕ್ಕಳ, www.com ಅಂದ್ರೆ ಅನ್ನ ಆಗ್ಲಿ, ಆಹಾರ ಆಗ್ಲಿ, ಹಾಲಾಗ್ಲಿ ಬೀಳಲ್ಲ. ಈ ರೈತ ಬೆಳಿಬೇಕು, ನಮ್ಮ ಹೊಟ್ಟೆಯನ್ನ ಹಸಿವನ್ನ ನೀಗಿಸ್ಬೇಕು. ಈ ಭೂತಾಯಿನ ಸ್ಮರಿಸಿ ಹೊತ್ತು ಕಂಕುಳಿನಾಗ ಅತ್ತ ಚಂದ್ರನ ತೋರಿ ತುತ್ತ ಜುಲುಮೆ ಮಾಡಿ ಉಣಿಸಿದ್ದೆ ನನ್ನವ್ವ, ಹೆಂಗೆ ಮರೆಯಾಲಿ ನಾನಿನ್ನ, ಎದೆಯಾಲ ಉಣಿಸಿದ್ದೆ ತೊದಲ ನೀ ತಿದ್ದಿದ್ದೆ, ಪದ ಆಡು ಆಡೋದ ಕಲಿಸಿದ್ದೆ ನನ್ನವ್ವ, ಹೆಂಗೆ ಮರೆಯಾಲಿ ನಾನಿನ್ನ, ಬುದ್ಧಿಯ ಹೇಳಿದ್ದೆ ತಿದ್ದಿದ್ದೆ ತೀಡಿದ್ದೆ ಬಿದ್ದಾಗ ಬಂದು ಎತ್ತಿದ್ದೆ ನನ್ನವ್ವ, ಹೆಂಗೆ ಮರೆಯಾಲಿ ನಾನಿನ್ನ. ನೋಡಿ, ನಾವಿವತ್ತು ನಾವು ತಂದೆ ತಾಯಿನ ಮರಿತಾ ಇದ್ದೀವಿ, ಅನಾಥಾಶ್ರಮಗಳು ಹೆಚ್ಚಾಗ್ತಾ ಇದ್ದಾವೆ, ನಮ್ಮ ಸಂಸ್ಕೃತಿ, ನಮ್ಮ ಜನಪದ ಸಂಸ್ಕೃತಿ ಮರೆಯಾಗ್ತಾ ಇದೆ. ಅದರಿಂದ ನಾನು ಶಾಲಾ ಕಾಲೇಜುಗಳಲ್ಲಿ ಮಕ್ಕಳಿಗೆ ಇವಾಗಿಂದನೇ ಕನ್ನಡವನ್ನ, ಜನಪದ ಸಂಸ್ಕೃತಿಯನ್ನ ಬಿತ್ತೋ ಅಂತ ಕೆಲಸ ಮಾಡ್ತಾ ಇದ್ದೀನಿ. ಆ ಬಿತ್ತೋ ಕೆಲಸ ಮಾಡ್ತಾ ಇರೋದ್ರಿಂದ ಬಾಲಾಜಿ ಸರ್ ಕಣ್ಣಿಗೆ ಬಿದ್ದು ಇವತ್ತು ನನ್ನನ್ನ ಇಲ್ಲಿಗೆ ಎಳ್ಕೊಂಡ್ ಬಂದಿದ್ದಾರೆ. ಹಾಗಾಗಿ ಬರ್ತೀರೇನ್ರಿ ಊಟಕ್ಕೆ ಹೋಗೋಣ, ಇಲ್ಲೇ ಇರ್ತೀರೇನ್ರಿ, ಬರ್ತೀರೇನ್ರಿ ಜಾತ್ರೆಗೆ ಹೋಗೋಣ, ಇಲ್ಲೇ ಇರ್ತೀರೇನ್ರಿ ಎಂಬ ಸುಪ್ರಸಿದ್ಧ ಒಂದು ಜನಪದ ಗೀತೆಯನ್ನ ಹಾಡ್ತೀನಿ. ಬರ್ತೀರೇನ್ರಿ ಇಲ್ಲೇ ಇರ್ತೀರೇನ್ರಿ, ಬರ್ತೀರೇನ್ರಿ ಇಲ್ಲೇ ಇರ್ತೀರೇನ್ರಿ, ಕಳಸ ಕನ್ನಡಿ ಕೊಟ್ಟು ತಳುಕಿಂತಾಳಿಯ ಕೊಟ್ಟು, ಕಳಸ ಕನ್ನಡಿ ಕೊಟ್ಟು ತಳುಕಿಂತಾಳಿಯ ಕೊಟ್ಟು, ಬಿಡದೆ ನಾವು ಹೋಗಿ ಬರೋನ್ ಬರ್ತೀರೇನ್ರಿ, ಬಿಡದೆ ನಾವು ಹೋಗಿ ಬರೋನ್ ಬರ್ತೀರೇನ್ರಿ, ಬರ್ತೀರೇನ್ರಿ ಇಲ್ಲೇ ಇರ್ತೀರೇನ್ರಿ, ಬರ್ತೀರೇನ್ರಿ ಇಲ್ಲೇ ಇರ್ತೀರೇನ್ರಿ, ಇಲ್ಲೇ ಇರ್ತೀರೇನ್ರಿ.
ಈ ಎಲ್ಲ ಕನ್ನಡ ಎಲ್ಲ ಕೆಲಸ ಮಾಡಿದೆ. ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಆಗಿದ್ದೆ 2 ಸರಿ, ಬೇಕಾಷ್ಟು ಪುಸ್ತಕ ಬರೆದೀನಿ, ಹಾಡು ಹೇಳ್ತೀನಿ, ಕಾರ್ಯಕ್ರಮಗಳ ಭಾಗವಹಿಸ್ತೀನಿ. ಇದೆಲ್ಲ ಕಂಡು ಮನಗಂಡು ನಮ್ಮ ಜನಪದ ಡಾಕ್ಟರ್ ಬಾಲಾಜಿ ಅವರು ನನಗೆ ಅಧ್ಯಕ್ಷ ಆಗಿ ಜಯದೇವರೇ ನೀವು ಅಂತ 3 ವರ್ಷದಿಂದ ಅಧ್ಯಕ್ಷ ಪದವಿ ಕೊಟ್ಟರು. ಆದ್ರೆ ಕಾರ್ಯಕ್ರಮ ಮಾಡ್ತಿರ್ಲಿಲ್ಲ. ನಮ್ಮ ಮಮತಾ ವಾರ್ನಲ್ಲಿ ಮಂಜು ಭಾಷಿಣಿ ಅವರೆಲ್ಲ ನನ್ಗೆ ಬಹಳ ಹೇಳ್ತಾ ಇದ್ರು, ಉದ್ಘಾಟನೆ ಮಾಡಿ ಜಯದೇವರು ಅವರಂತೂ ವಾಟ್ಸಪ್ ಅಲ್ಲಿ ಹಾಕ್ತಾ ಇದ್ರು ಮಮತಾ ವಾರ್ನಲ್ಲಿ, ನೀವು ಏನು ಅಧ್ಯಕ್ಷರು ನೀವು ಅಂತ. ಆನಂತರ 3 ವರ್ಷದ ನಂತರ 3 ವರ್ಷ ನಮ್ಗೆ ತೆಗೆದಾಕ್ಲಿಲ್ಲ ಅವರು ಜನಪದ ಬಾಲಾಜಿ ಅವರು. ಜಯದೇವರೇ ನಿಮ್ಮಲ್ಲಿ ಏನೋ ಶಕ್ತಿ ಇದೆ, ನೀವು ಮಾಡ್ತೀರಾ, ನೀವು ಖಂಡಿತ ಅಧ್ಯಕ್ಷ ಆಗಿ ನಿಧಾನ ನಿಧಾನ ಮಾಡಿ ಪರವಾಗಿಲ್ಲ ಅಂತ. 3 ವರ್ಷಗಳ ನಂತರ ಏನೂ ಕಾರ್ಯಕ್ರಮ ಮಾಡದಲ್ಲೇ ಅವರ ಸಮ್ಮುಖದಲ್ಲಿ, ಸಾರಥ್ಯದಲ್ಲಿ, ಅವರ ಸಾಂಗತ್ಯದಲ್ಲಿ ನಾನು ಅಧ್ಯಕ್ಷ ಕೆಲಸ ಮಾಡ್ತಾ ಇದ್ದೀನಿ.